ಚೆನ್ನಮ್ಮ ಕಪ್ಪ ಕೊಡ್ತೀರಲ್ಲ, ಕೊಳ್ಳಲ್ಲ. ಫೋಟೋ ತಕೋ ಅಷ್ಟೇ.
ಪ್ರೀತಿನ ಬಟ್ಟೆ ತಗೊಂಡು ಬಂದ್ರೆ ನಿನಗೆ ತಾಕತ್ತ ಇಲ್ಲ, ಹೋಗು ನೀನು. ಎಲ್ಲಿ ಚುಚ್ಚು ಬಿಡ್ತೈತೆ? ಚೆನ್ನಾಗೈತಲ್ಲ ಕಾಟನ್ದು, ನೋಡು, ಚೆನ್ನಾಗೈತಲ್ಲ ಡ್ರೆಸ್ಸು. ಏನು ನಿಂಗೆ? ಈ ಕಡೆ ಬಾ ಸ್ವಲ್ಪ.
ಸ್ವಲ್ಪ ರಫ್ ಇದೆ.
ಸ್ವಲ್ಪ ಈ ಕಡೆ ಬಾ, ಈ ಕಡೆ, ಈ ಕಡೆ ಮಾ. ಹಿಂದೆ ಹೇಳಿದ್ರೆ ಮುಂದೆ ಹೋಯ್ತದೆ, ಮುಂದೆ ಹೋದ್ರೆ ಹೇಳಿದ್ರೆ ಹಿಂದೆ ಬರ್ತೈತೆ. ಹಾಕೊಳ್ಳೋ.
ಹಾಕೊಂಡು ಒಂದೇ ಒಂದು ವಿಡಿಯೋ ತಕ್ಕೋಬೇಕು.
ಒಂದೇ ಒಂದು ವಿಡಿಯೋ ತಕೊಂಬಿಟ್ರೆ ಸಾಕಾ? ಹಂಗಾರೆ ಬಟ್ಟೆ ಬೇಡವಾ? ಬರ್ತಡೇಗೆ ತಂದಿರೋದು.
ಹ್ಞೂ.
ಹಾಕಮ್ಮ ಬ್ಯಾಗು, ಕೈ ಚುಸಿ.
ಇಟ್ಕೋಬೇಕು ರೂಪಿ.
ಒಣ ಒಂಟಿ ಜೀವನ ಕೂಗಿಗೆ ತಂಗಾಳಿ.
ಬಾ, ಹಾಕ್ಬಿಡ್ ಬಾ.
ಕತೆ ಹಾಕೋತೀನಿ.
ಕತೆ ಹಾಕಿಲ್ಲ ಅಂದ್ರೆ?
ಇಲ್ಲ, ಹಾಕೋತೀನಿ.
ಏಯ್ ಬಾ, ಆಯ್ತು ಬಾ ಬಾ. ತೊಳಿ ಬಾ, ಮುಖ ತೊಳಿ ಬಾ. ಏಯ್, ಹೂವು ಹೋಯ್ತು. ಬಾ ಮೇಲೆ.
ಆಯ್ತು.
ಪೂರ್ವಿಗೆ ಕೃಷ್ಣ ಜನ್ಮಾಷ್ಟಮಿ ದಿನ ರೆಡಿ ಮಾಡಿಬಿಟ್ಟು ನಾನು ಹೊರಗಡೆ ಬಂದಿದ್ದ ದಿನ ನನಗೆ ಆಕ್ಸಿಡೆಂಟ್ ಆಗಿದ್ದು. ಆ್ಯಕ್ಚುಲಿ ಅದು ಕೈದು ಆಪ್ರೇಷನ್ ಆಯ್ತಲ್ಲ, ಅದು ಅವಾಗೇ ಆಗಿದ್ದು.
ಅದೆಲ್ಲ ವೈಟ್ ಕಲರ್. ಫೋಟೋ ತಕೋ ಅಷ್ಟೇ.
ಪ್ರೀತಿನ ಬಟ್ಟೆ ತಗೊಂಡು ಬಂದ್ರೆ ನಿನಗೆ ತಾಕತ್ತ ಇಲ್ಲ, ಹೋಗು ನೀನು. ಎಲ್ಲಿ ಚುಚ್ಚು ಬಿಡ್ತೈತೆ? ಚೆನ್ನಾಗೈತಲ್ಲ ಕಾಟನ್ದು, ನೋಡು, ಚೆನ್ನಾಗೈತಲ್ಲ ಡ್ರೆಸ್ಸು. ಏನು ನಿಂಗೆ? ಈ ಕಡೆ ಬಾ ಸ್ವಲ್ಪ.
ಸ್ವಲ್ಪ ರಫ್ ಇದೆ.
ಸ್ವಲ್ಪ ಈ ಕಡೆ ಬಾ, ಈ ಕಡೆ, ಈ ಕಡೆ ಮಾ. ಹಿಂದೆ ಹೇಳಿದ್ರೆ ಮುಂದೆ ಹೋಯ್ತದೆ, ಮುಂದೆ ಹೋದ್ರೆ ಹೇಳಿದ್ರೆ ಹಿಂದೆ ಬರ್ತೈತೆ. ಹಾಕೊಳ್ಳೋ.
ಹಾಕೊಂಡು ಒಂದೇ ಒಂದು ವಿಡಿಯೋ ತಕ್ಕೋಬೇಕು.
ಒಂದೇ ಒಂದು ವಿಡಿಯೋ ತಕೊಂಬಿಟ್ರೆ ಸಾಕಾ? ಹಂಗಾರೆ ಬಟ್ಟೆ ಬೇಡವಾ? ಬರ್ತಡೇಗೆ ತಂದಿರೋದು.
ಹ್ಞೂ.
ಅದಕ್ಕೆ ಹಾಕಳಮ್ಮ ಪ್ಲೀಸ್. ನಿನ್ ಬಟ್ಟೆ ಹಾಕ್ಸಕ್ಕೆ ಒಂದು ದೊಡ್ಡ ಕಷ್ಟ ಅಲ್ಲಪ್ಪ.
ನಂಗೆ ಇದು ಆಗಲ್ಲ ಮಮ್ಮಿ.
ಏ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಏನು ಡ್ರಾಮಾ ಹೊಡಿತೀಯಾ? ನೋಡುವ, ಚುಚ್ಚು. ಕೈ ಎತ್ತು, ಹಂಗೆ ಇರು, ಬೆದ್ರಗೊಂಬೆ ಥರ ಹಿಂಗೆ ಇರು. ಎಷ್ಟು ಚೆನ್ನಾಗೈತಲ್ಲಮ್ಮ.
ಆಯ್ತು, ಇಷ್ಟ ಹಾಕೊಳಕ್.
ಅಷ್ಟೇ ಅಲ್ಲ, ಇನ್ನೊಂಚೂರು ಬಾ ಬೈಲಿ. ಪ್ಲೀಸ್ ಪ್ಲೀಸ್ ಪ್ಲೀಸ್, ಹಾಕೋ.
ಓಕೆ, ಇಷ್ಟ.
ಹ್ಞೂ, ಬಾ. ಈ ಏನು?
ಆಯ್ತು, ಇಷ್ಟ ಬಿಡು, ಸಾಕು.
ಕೊಡು, ಎಲ್ಲ ಬಿಚ್ಕೊಡು. ಇದನ್ನು ಸೇರಿಸಿ ಅದನ್ನು ಸೇರಿಸಿ ಎಲ್ಲರಿಗೂ ದಾನ ಮಾಡಿಬಿಡ್ತೀನಿ. ಅದು ಹೆಂಗೆ ಚುಚ್ಚುತ್ತೈತಲ್ಲ ಬಿಡು. ಹೊಸ ಬಟ್ಟೆ ನಾನು 700 ರೂಪಾಯಿ ಕೊಡ್ತಾನಿದ್ದೀನಿ. ಇದನ್ನ ಹಾಕೊಳ್ಳಲ್ಲ ಅಂದಮೇಲೆ ಇನ್ನೇನಕ್ಕೆ ಬಿಡು. ಯಾರಿಗಾರ ಕೊಟ್ಬಿಡ್ತೀನಿ ಬಿಡು, ದಾನ ಮಾಡ್ಬಿಡ್ತೀನಿ ಬಿಡು. ಹೋಗಿ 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 ಬಿಡು, ಯಾರಿಗಾರ ದಾನ ಮಾಡ್ತೀನಿ ಬಿಡು. ಅದನ್ನ ಬಿಚ್ಕೊಡು, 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 ಬಿಚ್ಕೊಡು. ಬಾ ಇಲ್ಲಿ ನಿಂತ್ಕೊಂಡಿದ್ಯಾ ಬಲವಂತವಾಗಿ ಎತ್ತಿ ತಂದಿದ್ದೀನಿ ಅಂತ ಫೋಟೋಗೋಸ್ಕರ ಪೋಸ್ ಅಷ್ಟೇ. ಅದು ಸುಚ್ಚುತ್ತೈತಲ್ವಾ? ಇವಾಗ ಕೈ ತೋರಿಸು, ಕೈ ತೋರಿಸು. ಅದೇನು ಅದು ಕೈ?
ಆಗಲೇ ಬಿಡು ಸುಮ್ಮನೆ ಒಮ್ಮೆ.
ಹಾಂ, ಆಯ್ತು ಬಿಡು, ಬಿಚ್ಚಿ ಬಿಸಾಕೋ, ಯಾರ್ಯಾರು ತಗೊಂಡು ಕೊಡೋಣ ಪಾಪ. ಏನು ಚಿಕ್ಕ ಮಗು ಮಲ್ಕೊಂಬಿಡ್ತದೆ ಬಂದಿಲ್ಲಿ. ಇಲ್ಲ ನೋಡು, ಇಲ್ಲ ನೋಡು, ಅದು ದೊಡ್ಡವ್ರಿಗೆಲ್ಲ ಬೈದ್ ಬಂದರೆ, ಹಾಂ, ಅವ್ರಿಗೆಲ್ಲ ಬೈದರೆ ಆಮೇಲೆ ಹೊಡ್ಬತ್ತೀಯ. ಅವ್ರು ಹೊಡೆದಾಗ ಬಬ್ಬಿ ನನ್ನ ಕೈಲಿ ಆಯ್ತಲ್ಲ ಬಬ್ಬಿ, ನೀನು ಬಂದು ಜಗಳ ಮಾಡು ಬಬ್ಬಿ, ಹಚ್ಬಾರ್ದು. ಹಾಂ, ಜಗಳ ಮಾಡ್ಬ ಮಮ್ಮಿ, ನನಗೆ ಅವ್ರು ಹೊಡೆದ್ಬಿಟ್ರು ಮಮ್ಮಿ ಅಂತ ಅಳ್ತೀಯ. ಆದ್ರೆ ಹೋಗಲ್ಲಿ ಹೇಳೋಕ್ಕೆ ಮಾತಾಡೋಕ್ಕೆ ಧೈರ್ಯ ಇಲ್ವ ನಿಂಗೆ? ಬಿಡು ಬಿಡು. ಹಾಂ, ಬಂದ ಮೇಲೆ ಗೊಳ ಗೊಳ ಅಂತ ಅಳೋದು, ಮಮ್ಮಿ ಬಾ ಬಬ್ಬಿ ಬಾ ಬಬ್ಬಿ ಅಂತ. ಮಮ್ಮಿನೇ ಬೇಕು ಅವಾಗ. ಕಚ್ಬಾರ್ದು, ಕಚ್ಬಾರ್ದು.
ಅಮ್ಮ ಅಮ್ಮ ಅಮ್ಮ.
ಮತ್ತೆ ಯಾಕೆ ಅವ್ರಿಗೆಲ್ಲ ರೇಗಿಸೋದು ಯಾಕೆ ನೀನು? ಅವ್ರ ಕೈಲಿ ಹೊಡ್ಸ್ಕೊ ಬರೋದು ಯಾಕೆ? ಆಮೇಲೆ ಅಮ್ಮ ಬಿದ್ದೈತಿ, ಅಯ್ಯಯ್ಯಪ್ಪ, ಅಮ್ಮ ಕಾಲು ಬಿದ್ದೈತು ನೋಡು, ಕಾಲು ಬಿದ್ದೈತಲ್ಲಿ.
ಒಂದೇ ಬಿದ್ದು.
ಕಿತ್ತಕೋರಿ, ನಾ ಗೆಳಿಬಾರ್ದು ನನ್ನ ಅಮ್ಮ.
ಏನು ನೋವಾಯ್ತಾ?
ಅಯ್ಯಪ್ಪ, ಸೊಟ್ಟಗೆ ನೋವಾಯ್ತು. ಇವಾಗಲೇ ಹುಷಾರಿಲ್ಲಲ್ಲ, ಜ್ವರ. ರೆಡಿ ಆಗ್ಬಿಟ್ಟಿದ್ಯಾ?
ರೆಡಿಯಾಗಿ ಎಷ್ಟು ಗಂಟೆ ಆಯ್ತು?
ಎಷ್ಟು ಗಂಟೆ ಆಯಿತು? ಅಯ್ಯೋ, ಸರಿ ಮುಖನೇ ತೊಳೆದಿಲ್ಲಲ್ಲ ನೀನು.
ಮುಖ ತೊಳೆದಿರಲ್ಲ, ಸೆಕೆ ಆಗಿರೋದು.
ಹಾಂ, ಸೆಕೆ ಆಗ್ಬಿಟ್ಟದೆ. ಓ, ಏನೇ ತಗ್ತಿದ್ದು ಕಾಣೆ, ಸೆಕೆ ಆಗಿರೋದು ಮಗಿಗೆ.
ನಾನು ಫೋನ್ ಇಟ್ಬಿಟ್ಟು ಬ್ಯಾಗ್ ತಗೊಂಡೋಗ್ತೀನಿ.
ಹೊಡ್ಬಾ ಹೊಡ್ಬಾ, ಬೇಗ ಬಾ, ಹೋಗೋಣ. ಹಾಂ, ಯಾಕೆ ಬೇಜಾರಾಗ್ಬಿಟ್ಟಾಯ್ತಾ? ಫಸ್ಟ್ ಹೋಗೋಣ ಅಂತ ಇದೆಯಾ?
ಹೋಗ.
ಹೋಗೋಣ ಬಿಡು, ಬ್ಯಾಗ್ ಹಾಕಿದಾಯ್ತಲ್ಲ ಬಿಡು, ಇಲ್ಲೇ ಇರು ನೀನು.
ಏಯ್.
ಹೋಗು ಹೋಗು, ಬಾ ಬಾ, ಬಿಟ್ಬಿಟ್ಟು ಹೋಗ್ಬಿಡ್ತೀನಿ. ಬತ್ತೀಯಾ?
ಬರ್ತೀನಿ.
ಏನಕ್ಕೆ ಬತ್ತಿ ಬಿಡು.
ಏ ಮತ್ತೆ ಇಲ್ಲಿ ಬ್ರಷ್ ಹೊಸದು, ಸೋಪು ಹೊಸದು, ಎಲ್ಲ ಹೊಸದು ತಂದಿರೋ.
ಎಲ್ಲ ಹೊಸ ತಗೊಬಿಟ್ಟಿದ್ಯಾ? ಸರಿ ಬಾ, ಕೂಚೋ. ಶೂ ತಗೊಂಡು ಬಂದಿದ್ದೀನಿ, ಚಪ್ಪಲಿ ಇಲ್ಲಿ ಹಾಕ್ಬಿಡು, ಶೂ ಹಾಕೊಳ್ಳೋದಂತೆ.
ಅಲ್ಲಿ ಚಪ್ಪಲಿ ಐತೆ, ಕ್ರಾಕ್ಸ್.
ನನ್ನ ಬ್ಯಾಗಲ್ಲ ಐತೆ ತಗೋ.
ಕ್ರಾಕ್ಸ್ ಅಲ್ಲೇ ಐತೆ.
ಹೊಸ ಶೂ ಐತೆ, ಹಾಂ ತಗೋ.
ಹಾಂ,
ಹಂಗೆ ಹಳೆ ಚಪ್ಪಲಿ ಅಲ್ಲಿ ಹಾಕ್ಬಿಡು, ಕ್ರ್ಯಾಕ್ಸ್ ಅಲ್ಲೇ ಬಿಟ್ಟು ಬಂದಿದ್ದಲ್ಲ. ಏಯ್, ಯಾಕೋ ಬ್ಯಾಗಲ್ಲಿ ಎಸ್ಬಿಟ್ಟು ಬರ್ತಾ ಇದೆಯಾ?
ಹಾಕೊಳಕ್ ನನ್ನ ಚಪ್ಪಲಿ ಬೇಕಾಯ್ತದಲ್ಲಿ.
ಚಪ್ಪಲಿ ಬೇಕಾಯ್ತಾಯ್ತಾ?
ಅಲ್ಲಿಗೆ ಇದನ್ನ ಹಾಕೊಳ್ಳೋಣ ಎಲ್ಲ ಚಪ್ಪಲಿ.
ಏ, ಒಂದೇ ದಿನ ಅಲ್ವಾ, ಬಾ. ಕಳ್ಳ ಮರಿ ಇದು.
ದೊಡ್ಡ ಮರಿ.
ಆಯ್ತು, ಮುದ್ಕೊಡು.
ಓಕೆ.
ಹಿಂಗೆ.
ಅಯ್ಯೋ, ಈ ಟ್ರೈನೇ ಹೋಗ್ಬಿಟ್ಟಿದೆ ಕೊಂಡು.
ಆಗಲ್ಲ ಆಮೇಲೆ ಆನ್ ಮಾಡ್ಬೇಕ.
ರೈಲು ಈಗ
ನಂಬರ್ 2, ನಂಬರ್ 2 ಮಾಡು.
ಕೆಂಪೇಗೌಡ ನಿಲ್ದಾಣ, ಮೆಜೆಸ್ಟಿಕ್ ತಲುಪಲಿದೆ.
ಇದನ್ನ ಮುಂದೆಗಡೆ ಹೋಗೋದ ಇದು?
ಹ್ಞೂ.
ಇದು ಮುಂದೆ.
ಇದು ಮುಂದೆ ಪ್ರೆಸ್ ಮಾಡ್ರೆ ಹಿಂದೆ ಹಿಂದೆ ಹೋಗ್ಬೇಕು ನಾವು. ಇಲ್ಲೇ ಬಿಟ್ಟು ಹೋಗ್ಬಿಡ್ತೀನಿ ನೋಡು ಇಲ್ಲೇ. ಇದು ಮಾಡಬೇಡ ಪೂರ್ವಿ, ಸ್ಕಿಪ್ಪಿಂಗ್ ಮಾಡಬೇಡ ಕಣೋ. ಹ್ಞೂ, ಹೇಳಿದ ಮಾತು ಕೇಳಲ್ವಲ್ಲ.
ಏ, ಬೇಗ ಹೋಗಿ.
ಬಾಬಾ, ಇದನ್ನೆಲ್ಲ ಸೇರ್ಸ್ಬಿಟ್ಟು ಹಾಕ್ತೀನಿ, ಇದೆಲ್ಲ ಸೇರ್ಸ್ಬಿಟ್ಟು ಹಾಕ್ತೀನಿ. ಇದ್ರಲ್ಲಿ ಮಾಡಬೇಡ ಇದು. ಮೂರು ನಾಲ್ಕು ಜನ ಮಕ್ಕಳು ಒಂದಲ್ಲ, ನಿಂದು ಒಂದೊಂದೇ ಟಾರ್ಚರ್ ತಡ್ಕೊಳಕ್ಕಾಗ್ತಿಲ್ಲ. ಮೂರು ನಾಲ್ಕು ಜನ ಮಕ್ಕಳನ್ನ ಹೆಂಗೆ ಟಾರ್ಚರ್ ತಡ್ಕೊತಾರ ಅವರು?
ಏನಿಲ್ಲ, ಹೇರ್ ಫುಡ್ ತಗೋಬೇಕು ಅಷ್ಟೇ.
ಇಯರ್ಫೋನ್ಸ್ ಹಾಕೊಂಡ್ಬಿಟ್ರೆ ಮಕ್ಕಳು ತೀಟೆ ಮಾಡಿಬಿಟ್ಟು ಎಲ್ಲ ಕಿತ್ತಾಕಿ ಮನೇಲೆಲ್ಲ ಹಾಳು ಮಾಡ್ತಿರ್ತಾವಲ್ಲ, ಅದನ್ನೇನು ಮಾಡೋದು?
ಈಚೆಗೆ ಮಾಡಬೇಕು.
ಈಚೆಗೆ ಬಿಟ್ಬಿಡ್ಬೇಕಾ? ಈಚೆಗೆ ಬಿಟ್ಬಿಟ್ರೆ ಮಕ್ಳ ಕತೆ ಮುಗೀತಷ್ಟೇ. ನಿನ್ನೆ ಬಿಡಕ್ಕೆ ಹೆದ್ರಕತ್ತೀನಿ ನಾನು, ನಿನ್ನೆ 8 ವರ್ಷ ಆಗಿರೋದ್ನ. ಹಾಂ. ಬಿಡು ಬಿಡು, ಗಾಡಿ ಓಡಿಸ್ಬೇಕು ನಾನು ಇವಾಗ, ಬಿಡು.
ಪ್ಲೀಸ್ ಮಮ್ಮಿ.
ನಾನು ಕೊಡ್ಸಲ್ಲ, ಅದು 100 ರೂಪಾಯಿ ವೇಸ್ಟ್ ಐತೈತೆ. ಅದ್ರಲ್ಲಿ ಏನೂ ಇರಲ್ಲ.
100 ರೂಪಾಯಿ
ಅದ್ರ ಬದಲು ಏನಾದ್ರು 100 ರೂಪಾಯಿಗೆ ನೀನು ಬುಗ್ರಿ ಹೇಳ್ದಲ್ಲ, ಬುಗ್ರಿನಾರ ಬರ್ತದೆ ನಡಿ ಹೋಗೋಣ ಬಾ.
ಬೇಡ ಅದು.
ಆರ ಬಿಡು ಬಿಡು, ಹಂಗ ನಾನು ಕೊಡ್ಸಲ್ಲ, ನಾನು ಏನೋ ಕೊಡ್ಸಲ್ಲ, ಇಲ್ಲೇ ಬಿಟ್ಬಿಟ್ಟು ಹೊಂಟೋಗ್ತೀನಿ.
ಬುಗುರಿ ಏನು ಬೇಡ ನಂಗೆ, ಅದನ್ನೇ ಕೊಡ್ತೀನಿ.
ನಾನು ಕೊಡ್ಸಲ್ಲ, ಬುಗ್ರಿ ಕೊಡ್ಸಲ್ಲ.
ಬುಗುರಿ ಕೊಡಿಸ್ಬೇಡ, ಅದನ್ನ ಕೊಡ್ಸು.
ಹಾಂ, ಇದನ್ನ ಕೊಡ್ಸಲ್ಲ, ಬುಗ್ರಿ ಕೊಡಿಸ್ತೀನಿ.
ಯಾಕೆ?
ಆಟ ಆಡು, ಅದು ಕೈಗೆ ಇದಾಗುತ್ತೆ, ಎಫೆಕ್ಟ್ ಆಗುತ್ತೆ. ನೀನು ಇದೆಲ್ಲ ಕೇಳಿದ್ರೆ ನಾನು ಕೊಡ್ಸಲ್ಲ, ಹೋಗು ಹೋಗು. ಅಂತೂ ಇಂತೂ ಟಿಕೆಟ್ ತಗೊಂಡು ಬಂದು. ಹೌದಾ, ಸಿಕ್ತ ಟಿಕೆಟು? ಏನೇನು ಇದನ್ನ ಎಫರ್ಟ್ ಹಾಕಿದ್ದು? ಹಾಂ. ಏನ್ ತಂದ ಬಂದ?
ತಂಡ ಪುಂಡ.
ಹಾಂ, ಹಾಡು ಹಾಡು.
ತಂಡ ಪುಂಡ, ತಂಡ ಪುಂಡ, ತಂಡ ಪುಂಡ ಅಂತ.
ಹ್ಞೂ, ಹಾಡು.
ಈ ಥರ.
ಹ್ಞೂ, ಯಾರ್ಯಾರು ಕೊಟ್ಟಿದ್ದ?
ಚೆನ್ನಮ್ಮ, ಕಪ್ಪ ಕೊಡ್ತೀರಲ್ಲ, ಕೊಳ್ಳಲ್ಲ. ಆಯ್ತು.
ಎಲ್ಲಿ ಆಫ್ ಮಾಡ್ಬೋದು ಇಲ್ಲೇನೆ.
ಒಡ ಇಲ್ಲ, ಆಡ.